ದಾವಣಗೆರೆ ಜಿಲ್ಲೆಯ jagalur ತಾಲೂಕಿನ ಅರಿಶಿನಗುಂಡಿ ಗ್ರಾಮದ ಬಳಿ ಅಕ್ರಮವಾಗಿ ಮಣ್ಣು ಸಾಗಿಸುತ್ತಿದ್ದ ಬೃಹತ್ ಲಾರಿಗಳನ್ನು ತಡೆದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಬೃಹತ್ ಗಾತ್ರದ ಲಾರಿಗಳು ತಾಲೂಕಿನ ಜಮಾಪುರ ಕೆರೆಯ ಮಣ್ಣು ಸಾಗಾಣಿಕೆ ಮಾಡುತ್ತಿದ್ದ ಈ ಲಾರಿಗಳನ್ನು ಅರಿಶಿನಗುಂಡಿ ಗ್ರಾಮದ ಮೇಲೆ ಹಾದು ಹೋಗುವಾಗ ಗ್ರಾಮದ ಒಂಬತ್ತು ಕಡೆಗಳಲ್ಲಿ ಕುಡಿಯುವ ನೀರಿನ ಪೈಪ್ಲೈನ್ ಒಡೆದಿದ್ದವು. ಇದನ್ನು ವಿರೋಧಿಸಿ ಗ್ರಾಮಸ್ಥರು ಬುಧವಾರ ಲಾರಿಗಳನ್ನು ತಡೆದು ಜಿಲ್ಲಾಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಇದೇ ವೇಳೆ ಗ್ರಾಮದ ಹಿರಿಯರಾದ ಲೋಕೇಶ್ ಮಾತನಾಡಿ, ಜಮಾಪುರ ಕೆರೆ ಸಣ್ಣ ನೀರಾವರಿ ಇಲಾಖೆ ವ್ಯಾಪ್ತಿಗೆ ಒಳಪಟ್ಟಿದ್ದು, ಕಳೆದ ಹದಿನೈದು ದಿನಗಳಿಂದ ಲಾರಿಗಳಲ್ಲಿ ಮಣ್ಣು ಸಾಗಿಸಲಾಗುತ್ತಿದೆ. ಇಲಾಖೆಯಿಂದ ಪರವಾನಗಿ, ಟಾಸ್ಕ್ ಫೋರ್ಸ್ ಸಭೆಯನ್ನು ಒಪ್ಪಿಗೆ ಪಡೆದಿಲ್ಲ. ಕೆರೆ ಬಳಕೆದಾರರ ಸಂಘ ಮತ್ತು ಗ್ರಾಮ ಪಂಚಾಯಿತಿ ಗಮನಕ್ಕೂ ತರದೆ ಬೇಕಾಬಿಟ್ಟಿ ಮಣ್ಣು ಸಾಗಣೆ ಮಾಡುತ್ತಿದ್ದಾರೆ ಎಂದು ಕಿಡಿಕಾರಿದರು. ಇನ್ನು ಪ್ರತಿಭಟನಾ ಸ್ಥಳಕ್ಕೆ jagalur ಪೊಲೀಸ್ ಠಾಣೆಯ ಶಿವಪ್ರಸಾದ್ ಸ್ಥಳಕ್ಕೆ ಭೇಟಿ ನೀಡಿ ಎರಡು ಲಾರಿಗಳನ್ನು ಜಪ್ತಿ ಮಾಡಿ ಪ್ರಕರಣ ದಾಖಲಿಸಿಕೊಂಡರು. ಈ ಸಂದರ್ಭದಲ್ಲಿ ಗ್ರಾಮಸ್ಥರಾದ ಸಿದ್ದೇಶ್, ರೇವಣ್ಣ, ಪಾಂಡಪ್ಪ, ಭೀಮರಾಜ್, ಲಿಂಗನಹಳ್ಳಿ ಕೃಷ್ಣಮೂರ್ತಿ, ಕೆರೆ ಸಮಿತಿಯ ಅಧ್ಯಕ್ಷ ಜಮಾಪುರ್ ಬಾಲರಾಜ್, ಆದರ್ಶ್, ಪ್ರಭು, ಅಜ್ಜಯ್ಯ, ಬಾಲಪ್ಪ ಸೇರಿದಂತೆ ಇನ್ನೂರಕ್ಕೂ ಹೆಚ್ಚು ರೈತರು, ಗ್ರಾಮಸ್ಥರು ಭಾಗವಹಿಸಿದ್ದರು.
ಅನ್ನೋದು ಬಿಡು.
ಎಲ್ಲ ದುಡ್ಡು ಇಸ್ಕೊಂತಾರ ಮಾಡ್ತಾರೆ.
ನೀರು ಮೊದ್ಲು ತಡೆಯಪ್ಪ, ನಿನ್ನ ಊರಾಗ
ಅಲ್ಲಿ ಪೈಪ್ ಅದ ನಮ್ಮೂರಿಗೆ ಎಂಟು ಎಂಟು ಹತ್ರ ಪೈಪ್ ಆಗತ್ತೆ ಅಣ್ಣ. ದೊಡ್ಡ ದೊಡ್ಡ ಗಾಡಿ ಹೋಗಿ ಅವ್ರು ಕೇಳಿದ್ರೆ ನಿಮ್ಮೂರಿಗೆ ಏನ್ ಮಾಡಿದ್ರೆ ಅಂತ ಕೇಳ್ತಾರೆ.
ಈಗ ನೀರೇ ನೀರಿಲ್ಲ ಕುಡಿಯಕ್ಕೆ.
ನಾಲ್ಕ ನಾಲ್ಕು ಲೋಡ್ ಹೊಡ್ಕೊಂಡ್ ಗೊತ್ತಾಗತ್ತೆ ಪೈಪ್ಗಳು. ಈಗ ಅಲ್ಲಿ ಹಾಕಿ ಹಾಕಿ ಸಾಕಾಗೈತೆ ರೀ, ಪೈಪ್ ಹಾಕಿ ಹಾಕಿ ಸಾಕಾಗೈತೆ. ಏ ಅಣ್ಣ, ನೀನು ಬೇಕಾದ್ರೆ ಆತ ನೀ ಇಲ್ಲಿ ಪೈಪ್ ಅಣ್ಣ, ನಿಮ್ಮೂರಿಗೆ
ನಿಂದೆ ಪರಿಹಾರ.
ಎಲ್ಲರೂ ಮಾಡ್ತಾರೆ.
ಹೇಳಲ್ಲಿ.
ಅಲ್ಲ, ತಡಿ. ನಾನು ಅದಕ್ಕೆ ಅಲ್ಲ, ನಾನು ಇದಕ್ಕೆ.
ಹೊಲ ತುಂಬಿದಾರ, ನಮ್ದೇ ಸರ್, ನಮ್ಮ ಅಪ್ಪಾಜಿ ಹೆಸರಿಗೆ ಐತೆ ಅದು.
ಅದೇನ್ ದಂಡ ಕೂಡ ದಂಡ ಕೊಡ್ಲ ಮಣ್ಣು ತುಂಬಿದಾರೆ ಜಮೀನು.
ಯಾರು ವಸ್ತು ಬೇಡ, ನಾವ್ ನಾವ್ ತರ್ಬೇಕಾದ್ರೆ ನಾವು ಅದಕ್ಕೈತೆ ನಮ್ದಲ್ಲಿ ನಾವು ಪಾಣಿ ತೋರ್ಸಪ್ಪ. ಯಾರು ಬಂದು ನೋಡೋರಂದ್ರೆ. ಏ ತಡಿಯಪ್ಪ, ಇರ್ಲಿ, ನೀ ನೀ ಸುಮ್ನೆ ಇರ್ತೀನಪ್ಪ ನೀನು. ಪೈಪ್ ಆಯ್ತವ ಅದಕ್ಕಂತ ಹತ್ರ ಯಾರು ಏನ್ ಮಾಡ್ಬೇಕು ಈಗ?
ನಿಧಾನಕ್ಕೆ ಮಾತಾಡ್ರಿ, ಯಾವ್ದ್ರಾಗೇನೆ.
ಏ ಅಲ್ಲ.
ಬರ್ರಿಯಪ್ಪ, ನೀವು ಇಬ್ರು ಬರ್ರಿ ಇಲ್ಲಿ.
ಏ ಬಾರೆ, ನೀನ್ ಬಾರೆ.
ಬರ್ರಿ ಡ್ರೈವರ್, ಕರಿಯಪ್ಪ.